Hello everyone, welcome to Preethi Kumar vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಶೇಷ ಏನಂತ ಅಂದರೆ, ನಮ್ಮೂರಲ್ಲಿ ಮರ್ಗಮ್ಮಂದು ಹಬ್ಬ ಇರೋದ್ರಿಂದ, ಅಂದರೆ ಎಲ್ಲ ಮಾರಿ ಹಬ್ಬಗಳು ಸ್ಟಾರ್ಟ್ ಆಗಿದೆ ಅಲ್ವಾ, ಹಾಗೆಯೇ ಅಂದರೆ ಹಲವಾರು ಹೆಸರುಗಳಿರುತ್ತೆ. ಒಂದೊಂದು ಊರಲ್ಲಿ ಒಂದೊಂದು ಮಾರಮ್ಮನಿಗೆ ಒಂದೊಂದು ಹೆಸರಿರುತ್ತೆ. ಹಾಗೆ ಈಗ ಮಾರಿ ಹಬ್ಬ ಸ್ಟಾರ್ಟ್ ಆಗಿರೋದ್ರಿಂದ ನಮ್ಮೂರಲ್ಲೂ ಮರ್ಗಮ್ಮನ ಹಬ್ಬ ಸ್ಟಾರ್ಟ್ ಆಗಿದೆ. ಈ ದೇವರು ತುಂಬಾ ಪವರ್ಫುಲ್ಲು, ಅಂದರೆ ಈ ಊರಿನ ಗ್ರಾಮ ದೇವತೆ ಅಂತಲೇ ಹೇಳ್ಬೋದು. KRSನ ಗ್ರಾಮ ದೇವತೆ. ನೋಡಿ, ಇವತ್ತು ಅಂದರೆ ನಾನೇನು ಅಲಂಕಾರ ಎಲ್ಲ ಮಾಡಿರಲಿಲ್ಲ ದೇವರಿಗೆ, ನಮ್ಮ ಅಕ್ಕನೇ ಅಲಂಕಾರ ಎಲ್ಲ ಮಾಡಿದರು. ಅಂದರೆ ನನ್ನ ಹಸ್ಬೆಂಡ್ ತಂಗಿ. ನಾನು ಪೂಜೆ ಮಾಡೋಣ ಅಂತ ಪೂಜೆ ಮಾಡ್ತಾಯಿದ್ದೆ. ಅವರು ಇವತ್ತು ದೇವ್ರ ಮನೆ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡ್ರು, ನಾನು ಬೇರೆ ಕೆಲಸ ಮಾಡ್ತಿದ್ದೆ. ಹಾಗೆ ಪಾಪುನ ಸ್ಕೂಲಿಗೆ ಕರ್ಕೊಂಡು ಹೋಗಿಬಿಡ್ಬೇಕಿತ್ತು. ಬರೋಷ್ಟೊತ್ತಿಗೆ ಅವರೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದರು. ನಮ್ಮನೆ ದೇವ್ರ ಮನೆ ಹೇಗೆ ಕಾಣಿಸ್ತಿದೆ ಕಮೆಂಟ್ ಮಾಡಿ. ಹಾಗೆ ಪೂಜೆ ಎಲ್ಲ ಮುಗಿಸಿ ನಾನು ತಿಂಡಿ ಹಾಕೊಳ್ಳೋಣ ಅಂತ ಹೋದೆ. ಆಲ್ರೆಡಿ ತುಂಬ ಖಾಲಿ ಆಗಿತ್ತು. ನಾನು ತಿಂಡಿ ತಿಂದಾಗಲೇ ಸ್ವಲ್ಪ ಲೇಟಾಗಿತ್ತು. ಇವತ್ತು ತಿಂಡಿಗೆ ಅವಲಕ್ಕಿ ಉಪ್ಪಿಟ್ಟು ಮಾಡಿದರು ನಮ್ಮತ್ತೆ. ಸೊ ಅದನ್ನೇ ಹಾಕ್ಕೊಂಡು ಈಗ ನಾವು ಬಾರಿಸೋದಕ್ಕೆ ರೆಡಿ ಆಗ್ತಾಯಿದ್ವಿ. ನನಗೆ ಅವಲಕ್ಕಿ ಉಪ್ಪಿಟ್ಟು ಅಂದ್ರೆ ಇಷ್ಟ, ಅದ್ರ ಜೊತೆ ನನಗೆ ಹಾಗೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ ಅಂತ ನಮ್ಮ ಅತ್ತೆನೇ ಮನೆಯಲ್ಲೇ ಚಟ್ನಿ ಪುಡಿ ರೆಡಿ ಮಾಡಿದ್ದಾರೆ. ಅದನ್ನು ನಾನು ಹಾಕ್ಕೊಂಡೆ. ಅಂದರೆ ಹೋಮ್ ಮೇಡ್, ಅವ್ರು ಆಲ್ಮೋಸ್ಟ್ ಪೌಡರ್ಸ್ ಏನೇನೇ ಇದೆ ಅದನ್ನೆಲ್ಲ ಮನೆಯಲ್ಲೇ ಮಾಡ್ತಾರೆ. ಅದ್ರ ಜೊತೆಗೆ ಉಪ್ಪಿನಕಾಯಿನ ಹಾಕ್ಕೊಂಡು ನಾನು ತಿಂಡಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದೆ. ಬಾಲಾಜಿನೂ ಮತ್ತು ಸ್ವೀಟಿ ರೂಮಲ್ಲೇ ಇದ್ದರು. ಹಾಗೆ ನಾನು ರೂಮಲ್ಲೇ ಬಂದು ತಿಂಡಿ ತಿನ್ನೋಣ ಅಂತ ತಿಂತಾಯಿದ್ದೀನಿ. ಹಾಗೆ ಅವ್ರ ಅತ್ತೆ ಮಗಳಿದ್ದಾಳೆ ಅಂತ ನಮ್ಮ ಬಾಲಾಜಿ ಇನ್ನೊಂದು ಫೋನಲ್ಲಿ ಅವ್ರದ್ದು ಹಳೇ ಫೋಟೋಸು ಅಂದರೆ ಪಾಪು ಫೋಟೋಸ್ನೆಲ್ಲ ತೋರಿಸ್ತಾ ಇದ್ದ. ಹಾಗೆ ನಾನು ಅವ್ರ ಜೊತೆ ನೋಡ್ತಾ ತಿಂಡಿ ಖಾಲಿ ಮಾಡಿಕೊಂಡು ಇಲ್ಲೇ ಸ್ವಲ್ಪ, ಅಂದರೆ ಇವತ್ತು ಹಬ್ಬ ಇರೋದ್ರಿಂದ ಎಲ್ಲ ಅಡುಗೆಗಳು ನಮ್ಮ ಮನೇಲೇ ಆಗೋದು, ದೇವಸ್ಥಾನಕ್ಕೆ ತೊಗೊಂಡು ಹೋಗ್ಬೇಕಲ್ವ, ಅದಕ್ಕೆ ನಮ್ಮ ಮನೇಲೇ ಎಲ್ಲ ಅಡುಗೆಗಳಾಗ್ತಿತ್ತು. ಭಟ್ರನ್ನೇ ಎಲ್ಲ ತರಕಾರಿಗಳನ್ನ ಹೆಚ್ಚುತ್ತಾಯಿದ್ರು. ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ನಮ್ಮ ಅಕ್ಕ ನಾನು ಹೆಚ್ಚಿಕೊಡ್ತೀನಿ ಅಂತ ಹೆಚ್ಚುತ್ತಾ ಇದ್ರಲ್ಲ, ಸೊ ಅವ್ರನ್ನ ನೋಡಿ ನಾನು ಹೆಚ್ಚಿಕೊಡ್ತೀನಿ ಅಂದ್ಬಿಟ್ಟು ಹಾಗೆ ತರಕಾರಿಗಳನ್ನ ಅಂದರೆ ವಾಂಗಿಬಾತ್ ಮಾಡ್ತಿದ್ರು. ಅದಕ್ಕೆ ಬದನೆಕಾಯಿ, ಸ್ವಲ್ಪ ಮೊಸರನ್ನಕ್ಕೆ ಸೊಪ್ಪು ಅದು ಇದು ಅಂತೆಲ್ಲ ಕಟ್ ಮಾಡಿಕೊಡ್ತಾಯಿದ್ವಿ. ಈ ಕಡೆ ಕೇಸರಿ ಬಾತ್ ರೆಡಿ ಮಾಡ್ತಾಯಿದ್ರೆ ಆಲ್ರೆಡಿ ಅಲ್ಲಿ ವೈಟ್ ರೈಸು ಮೊಸರನ್ನಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಇಲ್ಲಿ ಎಲ್ಲ ಅನ್ನ ರೆಡಿ ಆದಮೇಲೆ ನಾವು ಮೊಸರನ್ನಕ್ಕೆ ಸೌತೆಕಾಯಿ ಹೆಚ್ಚುತ್ತಾಯಿದ್ವಿ. ಅಕ್ಕ ಇಲ್ಲಿ ಹಸಿರು ಮೆಣಸಿನ್ಕಾಯಿನೆಲ್ಲ ಹೆಚ್ಕೊಳ್ತಾಯಿದ್ರು. ಹಾಗೆ ನಮ್ಮ ಸ್ವೀಟಿ ಅಂದರೆ ಕೆಲಸ ಎಲ್ಲ ಮಾಡ್ತಾಯಿದ್ಲು, ಚಿಕ್ಕ ಪುಟ್ಟ ಏನೇನು ಕೆಲಸ ಆಗುತ್ತೆ ಅದನ್ನೆಲ್ಲ. ನಮ್ಮ ಮನೆಯವ್ರು ಇಲ್ಲಿ ಅನ್ನನ ನೀಟಾಗಿ ಅಂದರೆ ಬಿಸಿ ಎಲ್ಲ ಹೋಗ್ಬೇಕಂತ, ಅಂದರೆ ಬಿಸಿ ಇರಬಾರ್ದು ಮೊಸರನ್ನಕ್ಕೆ, ಅದನ್ನೆಲ್ಲ ಸ್ವಲ್ಪ ಅನ್ನ ಎಲ್ಲ ಉಡಿ ಮಾಡಿಕೊಂಡು ಎಲ್ಲ ಕಲಸೋದಕ್ಕೆ ಅಂತ ಪ್ರಿಪ್ರೇಷನ್ ಮಾಡ್ಕೊಳ್ತಾಯಿದ್ರು. ಇಲ್ಲಿ ಮೊಸರನ್ನಕ್ಕೆ ಒಗ್ಗರಣೆ ಎಲ್ಲನೂ ಸಹ ಹಾಕ್ತಾಯಿದ್ರು. ನಮ್ಮ ಪಾಪುನೂ ಅಷ್ಟೇ ನಾನು ಹಾಕ್ತೀನಿ ಅಂತ ಹೋಗ್ಬಿಟ್ಟೇನೋ, ಅಂದರೆ ಕೈ ಸುಟ್ಕೊಂಡ್ಲು ಅಂದ್ಬಿಟ್ಟು ಅವರು ನಮ್ಮತ್ತೆ ಕೈ ಒದರುತ್ತಾ ಇದ್ರು. ಅಂದರೆ ಮಧ್ಯ ಕೈ ಹಾಕ್ತಾಳೆ ಏನೇ ಮಾಡ್ತಿದ್ರು. ಮೊಸರನ್ನನೂ ರೆಡಿ ಆಗಿದೆ. ಅಂದರೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ನೋಡಿದಷ್ಟು ಈಸಿನೂ ಅಲ್ಲ, ಇದನ್ನೆಲ್ಲ ಮಿಕ್ಸ್ ಮಾಡಬೇಕು. ಅಂದರೆ ಅದು ಕಂಪ್ಲೀಟಾಗಿ ಎಲ್ಲ ಅನ್ನೋದಕ್ಕೂ ತಿರುವಾಗ್ತಾನೆ ಇರಬೇಕು. ಇಲ್ಲಿ ಕುಮಾರ್ ಅವ್ರು ಹಾಗೆ ಮಾಡ್ತಾಯಿದ್ರು. ನಾನು ಸ್ವಲ್ಪ ಟ್ರೈ ಮಾಡ್ತೀನಿ ಅಂತ ಹೋದೆ. ಏನು ಇಟ್ಕೊಂಡಿದ್ದಾರೆ ಅಲ್ಲೇ ಅದನ್ನೇ ಎತ್ತೋದಕ್ಕೆ ಆಗಲಿಲ್ಲ. ಅಂದರೆ ಒಗ್ಗರಣೆಗೆಲ್ಲ ನಮ್ಮ ಅತ್ತೆನೇ ಒಳಗಡೆನೇ ಮಾಡಿಕೊಟ್ಟು, ಅಂದರೆ ಒಗ್ಗರಣೆಗೆಲ್ಲ ಹಾಕ್ಕೊಟ್ರು. ಇಲ್ಲಿ ಭಟ್ರಿಗೆ ಬೇರೆ ಬೇರೆ ಕೆಲಸಗಳಿತ್ತು, ಸ್ವಲ್ಪ ಬೇಗ ಆಗಲಿ ಅಂತ ಸ್ವಲ್ಪ ಇವರು ಹೆಲ್ಪ್ ಮಾಡ್ತಾಯಿದ್ರು. ಹಾಗೆ ನಾನು ಅಷ್ಟೇ, ಎಲ್ಲರೂ ಸ್ವಲ್ಪ ತರಕಾರಿಗಳು ಅದು ಇದು ಅಂತ ಹೆಚ್ಕೊಡೋದು, ನೀರು ತಂದ್ಕೊಡೋದು ಹೆಲ್ಪ್ ಮಾಡ್ತಾಯಿದ್ವಿ. ಅವರು ಏನು ಬೇಡ ಅಂತ ಹೇಳಿದ್ರು, ನಾವೇ ಸ್ವಲ್ಪ ಬೇಗ ಆಗಲಿ ಅಂತ ಹೇಳಿ ಹಾಗೆ ಎಲ್ಲರೂ ಭಟ್ರಿಗೆ ಹೆಲ್ಪ್ ಮಾಡ್ತಾಯಿದ್ವಿ. ಇಲ್ಲ ಆಚೆ ಕಡೆ ತುಂಬ ಅಂದರೆ ತುಂಬ ಬಿಸಿಲಿದೆ. ಪಾಪ ಅವ್ರು ಹೇಗೆ ಮಾಡ್ತಿದ್ರು ಅಂತ ಹೇಳೋದಕ್ಕೆ ಆಗಲ್ಲ, ಅಷ್ಟು ಬಿಸಿಲಿತ್ತು. ಹಂಗೂ ಸ್ವಲ್ಪ ಅಡುಗೆಗಳನ್ನ ಒಳಗಡೆನೆ ಮಾಡ್ತಿದ್ರು. ಇಲ್ಲಿ ದೇವ್ರನ್ನ ಅಂದರೆ ಕಾಲುವೆಯಿಂದ ತೊಗೊಂಡು ಬರ್ತಾರೆ. ಅಂದರೆ ಸ್ವಲ್ಪ ಚಿಕ್ಕ ಮಕ್ಳು ಏನಿರ್ತಾರೆ ಅವ್ರಿಗೆ ದೇವ್ರು ಹೊರ್ಸೋದಾಗಿರ್ಬೋದು ಎಲ್ಲನೂ ಮಾಡ್ತಾರೆ. ಹಾಗೆ ಅಲ್ಲಿ ಸ್ವಲ್ಪ ಅಂದರೆ ದೇವ್ರು ಹೊರ್ಸೋದು, ಅಲ್ಲಿ ಪೂಜೆ ಮುಗಿಸ್ಕೊಂಡೆಲ್ಲ ಬರ್ತಾರಲ್ಲ, ಸೊ ಆ ವಿಡಿಯೋ ಇದು.
ಸುಮಿತ್ರಕ್ಕ ಈ ಕಡೆ ನೋಡು, ಈ ಕಡೆ ನೋಡಕ್ಕ.
ಹೊಳೆ ಹತ್ರ ಪೂಜೆಗೆ ತಮಟೆ ತೊಗೊಂಡು ಬಂದಿದ್ದರು. ಹಾಗೆ ಒಂದನ್ನು ಮನೇಲೇ ಬಿಟ್ಬಿಟ್ಟು ಹೋಗಿದ್ದರು. ಅದನ್ನು ತೊಗೊಂಡು ಬಾಲಾಜಿ ಮತ್ತು ಮುದ್ದು ತಮಟೆ ಹೊಡಿತಾನೆ ಇದ್ದರು. ಅಂದರೆ ಅವ್ರಿಗೊಂಥರ ಕ್ರೇಜು, ವಿಕೆಟ್ನ ಇಟ್ಕೊಂಡು ಮುದ್ದು ತಮಟೆ ಹೊಡಿಯೋದು ನೋಡ್ಬಿಟ್ಟು ಬಾಲಾಜಿ ನಾನು ಹೊಡಿತೀನಿ ಅಂತೇಳಿ ಹೊಡಿತಾ ಇದ್ದ. ಇದೆಲ್ಲ ಒಂಥರ ಅಂದರೆ ಖುಷಿ ಕೊಡೋಂಥ ವಿಚಾರನೇ. ಏನಾದರೂ ಹೊಸ ಹೊಸ್ದಾಗಿ ಏನಾದರೂ ಅವನಿಗಂತೂ ಎಲ್ಲರೂ ನೋಡ್ತಿದ್ರು ಅಂತ ತುಂಬ ಖುಷಿ ಆಗೋಯ್ತು. ಹಾಗೆ ಇವಾಗ ನಾವು ದೇವಸ್ಥಾನಕ್ಕೆ ತಂಬಿಟ್ಟು ಆರತಿ ತೊಗೊಂಡು ಹೋಗ್ಬೇಕಿತ್ತು. ನಮ್ಮ ಅಕ್ಕ ಮುದ್ದನ್ನ ಇಟ್ಕೊ ಒಂದು ಫೋಟೋ ತೆಗೆಸ್ಕೊ ಅಂತ ಹೇಳಿ ತಂಬಿಟ್ಟನ್ನು ಕೊಟ್ಟರು. ಹಾಗೆ ತಂಬಿಟ್ಟು ಆರತಿ ಎಲ್ಲ ತೊಗೊಂಡು ನಾವೀಗ ಮನೆಯಿಂದ ದೇವಸ್ಥಾನಕ್ಕೆ ಹೊರಡಬೇಕು. ಇಲ್ಲೇ ವಾಕೇಬಲ್ ಡಿಸ್ಟೆನ್ಸು, ಹಾಗೆ ಹೋಗೋಣ ಅಂತ ಎಲ್ಲರೂ ರೆಡಿ ಆದ್ವಿ. ಅಂದರೆ ರೆಡಿ ಆಗಿದ್ವಿ, ಹಾಗೆ ಹೋಗೋಣ ಅಂತೆಲ್ಲ ಹೊರಟ್ವಿ. ಇಲ್ಲಿ ಸ್ಟಾರ್ಟಿಂಗ್ ಹೋಗಬೇಕಾದ್ರೆ ಜನ ತುಂಬ ರಶ್ ಇದ್ದರು. ಅಂದರೆ ಕ್ಯೂ ಸೆಕ್ಷನಲ್ಲೂ ಸಹ ಪ್ರಸಾದಕ್ಕೆ ಅಂತ ನಿಂತಿದ್ರು. ನಾವು ಎಂಟ್ರಿ ಕೊಟ್ವಿ ದೇವಸ್ಥಾನಕ್ಕೆ.
ನೋಡಿ ರಶ್ ಇದ್ದಾರೆ. ಇನ್ನು ದೇವಸ್ಥಾನದ ಒಳಗಡೆ ಹೋಗಿ ಪೂಜೆ ಹೆಂಗಪ್ಪ ಮಾಡಿಸ್ಕೊಂಡು ಬರೋದು ಅಂತ ಅನ್ನಿಸ್ತಿತ್ತು. ಆದರೂ ನಾವು ಅಂದರೆ ಸ್ವಲ್ಪ ಕ್ಲಿಯರ್ ಆಯಿತು. ಅಂದರೆ ಬರ್ತಾ ಬರ್ತಾ ಸ್ವಲ್ಪ ಜನ ಕಡಿಮೆ ಆಗ್ತಾ ನಾವು ದೇವಸ್ಥಾನದ ಹತ್ರ ಹೋದ್ವಿ. ತುಂಬ ಚಿಕ್ಕ ದೇವರು ಇದು, ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ಅಂದರೆ ಊರಿನ ಗ್ರಾಮ ದೇವತೆ ಮರ್ಗಮ್ಮ ದೇವಸ್ಥಾನ ಅಂತ. ಅಂದರೆ ಇದು ಸ್ಟಾರ್ಟಿಂಗಲ್ಲೆಲ್ಲ ತುಂಬ ಚಿಕ್ಕ ದೇವಸ್ಥಾನ ಇತ್ತಂತೆ, ಇದಕ್ಕಿಂತ ಪುಟ್ಟ ದೇವಸ್ಥಾನ. ಈಗ ಸ್ವಲ್ಪ ಅಂದರೆ ಅದಕ್ಕೆ ಹೋಲಿಸ್ಕೊಂಡ್ರೆ ಇದು ಸ್ವಲ್ಪ ದೊಡ್ಡದಾಗೇ ದೇವಸ್ಥಾನ ಮಾಡಿದ್ದಾರೆ. ತುಂಬ ದೊಡ್ಡದಲ್ಲ, ಆಗ ತುಂಬ ಚಿಕ್ಕ ದೇವಸ್ಥಾನ ಇತ್ತಂತೆ, ಈಗ ಸ್ವಲ್ಪ ದೊಡ್ಡದಾಗೆಲ್ಲ ಮಾಡಿದ್ದಾರೆ. ಇಲ್ಲಿ ಅಂದರೆ ಹೆಣ್ಣು ದೇವರಾಗಿರೋದ್ರಿಂದ ಮಂಗಳವಾರ ಶುಕ್ರವಾರ ಆ ಥರ ಎಲ್ಲ ಪೂಜೆ ಬಂದು ಮಾಡ್ತಾ ಇರ್ತಾರೆ. ಈ ತಾಯಿನೇ ಮರ್ಗಮ್ಮ ತಾಯಿ. ನಾನು ಆದಷ್ಟು ನಿಮಗೆ ವೀಡಿಯೋ ತೋರಿಸೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ರಶ್ ಇತ್ತಲ್ಲ, ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಆಗ್ತಿರ್ಲಿಲ್ಲ, ಕರೆಂಟ್ ಬೇರೆ ಇರಲಿಲ್ಲ. ಆದರೂ ಕ್ಲಾರಿಟಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ದೇವರು ವೀಡಿಯೋ ಮಾಡ್ತಿದ್ದ ಹಾಗೇ ಕರೆಂಟು ಸಹ ಬಂತು. ತುಂಬಾ ಖುಷಿ ಆಯಿತು ನಾನು ವೀಡಿಯೋ ಮಾಡಬೇಕಾದ್ರೆ ಕರೆಂಟ್ ಬಂತಲ್ಲ ಅಂತ. ನೋಡಿ ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ದೇವರು. ಹಂಗೂ ಡಿಸ್ಟರ್ಬೆನ್ಸ್ ಆಗ್ತಿತ್ತು, ಅಂದರೆ ಅಲ್ಲಿ ಪೂಜೆಗೆಲ್ಲ ರಶ್ ಆಗ್ತಿದ್ರಲ್ಲ, ಅವ್ರನ್ನ ಕ್ಲಿಯರ್ ಮಾಡೋದಕ್ಕೆ ಇಲ್ಲೇ ಅಂದರೆ ಈ ದೇವಸ್ಥಾನಕ್ಕೆ ಪೂಜಾರಿ ಯಾರೂ ಇಲ್ಲ, ಅಂದರೆ ಅವರೇ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಿದ್ದು. ಈಗ ಜನ ಜಾಸ್ತಿ ಇರೋದ್ರಿಂದ ಹಬ್ಬ ಹುಣ್ಣಿಮೆಲೆಲ್ಲ ಅಂದರೆ ಪೂಜಾರಿ ಥರ ವಹಿಸ್ಕೊಂಡು ಅವರೇ ಅವತ್ತಿನ ದಿನ ಪೂಜೆನ ಮಾಡಿಕೊಡ್ತಾರೆ. ಮಂಗಳಾರತಿ ಕೊಡೋದಕ್ಕೆ ಬೇರೆಯವ್ರನ್ನ ಅಂದರೆ ಆ ಥರ ಜನ ಜಾಸ್ತಿ ಇದ್ದಾಗ ಅಂದರೆ ಜನನ ಕ್ಲಿಯರ್ ಮಾಡೋದಕ್ಕೋಸ್ಕರ ಅಲ್ಲಲ್ಲೇ ಪೂಜೆಗಳನ್ನೆಲ್ಲ ವಹಿಸ್ಕೊಂಡು ಮಾಡ್ಕೊಳ್ತಾರೆ. ಇದರಲ್ಲಿ ನಮ್ಮ ಮಾವನೂ ಸಹ ತುಂಬ ಇನ್ಚಾರ್ಜ್ನ ತಗೊಂಡು ಮಾಡಿಸಿದ್ದಾರೆ. ಅಂದರೆ ಪ್ರಸಾದ ಆಗಿರ್ಬೋದು, ದೇವಸ್ಥಾನದ ಹತ್ರ ಡೆಕೋರೇಷನ್ಸ್ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಅಂದರೆ ಸುಮಾರು ಜನ ಇರ್ತಾರೆ. ನನಗೆ ಗೊತ್ತಿರೋ ಹಾಗೆ ನಮ್ಮ ಮಾವ ಜಾಸ್ತಿ ವಹಿಸ್ಕೊಂಡು ಅಂದರೆ ತುಂಬ ಇನ್ಚಾರ್ಜ್ನೆಲ್ಲ ತೊಗೊಂಡು ಮಾಡಿದ್ದಾರೆ. ಹೇಳ್ಬೇಕಂದ್ರೆ ಮನೇಲಿ ಸರಿಯಾಗಿ ಸೇರೇ ಇಲ್ಲ ಅನ್ನಬೇಕು, ಅಷ್ಟು ಇನ್ಚಾರ್ಜ್ ತೊಗೊಂಡಿದ್ದಾರೆ. ಎಲ್ಲರೂ ಸಹ ಅಷ್ಟೇ, ಅಂದರೆ ಅವ್ರ ಫ್ರೆಂಡ್ಸ್ಗಳು ಯಾರ್ಯಾರು ಊರಿನ ಮುಖಂಡರು ಅವರು ಸೇರಿರ್ತಾರೆ. ಆದರೆ ನಮ್ಮ ಮಾವ ಸ್ವಲ್ಪ ಜಾಸ್ತಿ ಇನ್ವಾಲ್ವ್ ಆಗ್ತಾರೆ. ಇಲ್ಲಿ ಕೋಳಿ ಅಂದರೆ ಇವತ್ತು ಇದು ಮಾರಿ ಹಬ್ಬ ಆ ಥರ ಅಲ್ವಾ, ಮರ್ಗಮ್ಮನ ಹಬ್ಬ, ಕೋಳಿ ಅದನ್ನೆಲ್ಲ ಬಲಿ ಕೊಡೋದು ಆ ಥರ ಎಲ್ಲ ಮಾಡ್ತಾರೆ. ನಾನು ವೀಡಿಯೋ ಹಾಕಬೇಕು ಹಾಕ್ಬಾರ್ದು ಅಂತೇಳಿ ವೀಡಿಯೋ ಮಾಡಲಿಲ್ಲ. ಇದು ನಮ್ಮ ಪ್ರಸಾದದ ಅಂದರೆ ನಾವು ಮಾಡಿಸಿದ ಪ್ರಸಾದದಲ್ಲಿ ವಾಂಗಿಬಾತು, ಮೊಸರನ್ನ ಮತ್ತು ಕೇಸರಿ ಭಾತನ್ನು ಮಾಡಿದ್ವಿ. ನಮ್ಮ ಚಿಂಟು ನಾಚ್ಕೊಂಡು ಹೋಗ್ತಿದ್ದ ವೀಡಿಯೋ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡು. ಇವತ್ತು ಕುಮಾರ್ ಅವರು ಮತ್ತು ಅವ್ರ ಫ್ರೆಂಡ್ಸು ಎಲ್ಲರೂ ಪ್ರಸಾದ ಹಂಚೋದಕ್ಕೆ ಅಂತ ಬಂದಿದ್ದರು. ಸ್ವಲ್ಪ ಬೇಗನೆ ಬಂದಿದ್ದರು. ಅವ್ರು ಇಲ್ಲಿ ಪ್ರಸಾದ ಹಂಚ್ತಾಯಿದ್ರು. ನೋಡಿ ಜನ ಎಷ್ಟು ಜನ ಸೇರಿದ್ದಾರೆ. ಇಷ್ಟೇ ಜನ ಅಲ್ಲದೆ ಅಂದರೆ ಗಾರ್ಮೆಂಟ್ಸ್ಗೆ ಹೋಗೋರು, ಕೆಲ್ಸಕ್ಕೆ ಹೋಗೋರು, ಆನ್ the way ಅವರು ಸಹ ಆಟೋದಲ್ಲಿ ಹೋಗೋರಾಗಿರ್ಬೋದು, ಎಲ್ಲರೂ ಸಹ ಆಟೋ ನಿಲ್ಲಿಸಿ ಬಂದು ಪ್ರಸಾದ ಇಸ್ಕೊಂಡು ಹೋಗ್ತಾರೆ. ಅಂದರೆ ಪ್ರಸಾದ ಅಂದ್ರೇ ಹಾಗೆ ಅಲ್ವಾ, ಯಾರೇ ಆದರೂ ಅಷ್ಟೇ ದೇವಸ್ಥಾನ ಅಂದಮೇಲೆ ಪ್ರಸಾದ ಅಂದ ತಕ್ಷಣ ಬಂದು ಪ್ರಸಾದ ಈಸ್ಕೊಳ್ತಾರೆ, ನಾವೇ ಕರಿಬೇಕು ಅನ್ನೋದಂತೆ ಏನಿಲ್ಲ. ಹಾಗೆ ನಾವು ನಮ್ಮ ಅಕ್ಕ ಮತ್ತು ನಮ್ಮ ಮಕ್ಕಳುಗಳು ಎಲ್ಲರೂ ಪ್ರಸಾದ ಇಸ್ಕೊಂಡು ಬಂದು ಅಲ್ಲೇ ಕೂತ್ಕೊಂಡು ಅಂದರೆ ಪ್ರಸಾದನ ಮಕ್ಕಳಿಗೂ ತಿನ್ನಿಸ್ಕೊಂಡು ನಾವು ತಿಂತಾಯಿದ್ವಿ. ತುಂಬಾ ಚೆನ್ನಾಗಿ ಮಾಡಿದರು. ನಮಗಂತೂ ತುಂಬ ಇಷ್ಟ ಆಯಿತು ಪ್ರಸಾದ. ವಾಂಗಿಬಾತ್ ಆಗಿರ್ಬೋದು, ಮೊಸರನ್ನ ಆಗಿರ್ಬೋದು, ಕೇಸರಿ ಬಾತ್ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆಯೇ ಸ್ವಲ್ಪ ಜನ ಕಡಿಮೆನೂ ಆದರು. ಅಂದರೆ ಸಾಯಂಕಾಲ ಆಯ್ತಾ ಆಯ್ತಾ ಹೇಳ್ಬೇಕಂದ್ರೆ ಇನ್ನು ಸ್ವಲ್ಪ ಹೊತ್ತು ಆಯ್ತಿದ್ದಾಗೆ ಇನ್ನೂ ಜನ ಜಾಸ್ತಿ ಆಗ್ತಾರೆ. ಹಾಗೆ ನಾನು ಬಾಲಾಜಿ ಜೊತೆ ಒಂದು ವೀಡಿಯೋ ಮಾಡಿಕೊಂಡು, ಹಾಗೆ ಮುದ್ದೂ ಸಹ ಏನಾದರೂ ತಿನ್ನಬೇಕು ಅಂತ ಹೇಳ್ತಿದ್ಲು. ನಾನು ಲಸ್ಸಿ ತರಿಸ್ಕೊಂಡೆ, ಅದನ್ನು ನಾನೇ ಕುಡಿತೀನಿ ಅಂತೇಳಿ ಲಸ್ಸಿ ಕುಡಿತಾ ಇದ್ದಾಳೆ. ನಮ್ಮ ಬಾಲಾಜಿ ಎಲ್ಲೇ ಹೋದರೂ ಅಷ್ಟೇ ಹಠ ಮಾಡ್ತಾನೆ ಇರ್ತಾನೆ. ಅಂದರೆ ಹಠ ಮಾಡಲೇಬೇಕು ಅವನು, ಇಲ್ಲಾಂದರೆ ಆ ಪ್ಲೇಸಿಗೆ ಅವಮಾನ ಆಗ್ಬಿಡುತ್ತೆ ಅನಿಸುತ್ತೆ. ಅಂದರೆ ಏನಾದರೂ ಬೇಕು ಅಂದಿದ್ದನ್ನ ಕೊಡಲೇಬೇಕು. ಅವನಿಗೆ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ನಮ್ಮ ಅಕ್ಕವ್ರು ಮುಂದೆ ಹೋಗ್ತಾಯಿದ್ರು, ನಾನು ವೀಡಿಯೋ ಮಾಡಿರೋದು ಗೊತ್ತಿಲ್ಲ, ಹಾಗೆ ನಾನು ಹಿಂದಿಂದೆನೇ ಹೋಗ್ತಾಯಿದ್ದೆ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ, I hope ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to my YouTube channel.